ಅದು ಖಾರ ಬರುತ್ತೆ, ಸ್ವಲ್ಪ ಸ್ವಲ್ಪ ಖಾರ ಇಲ್ಲ.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಮೈಸೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇದ್ರ ಜೊತೆ ಬಿಸಿ ಬಿಸಿ ಖಾರ ಖಾರವಾಗಿರೋ ಬಜ್ಜಿನ ತಿಂತಾ ಇದ್ರೆ ಆಹಾ ಎಂಥ ಮಜಾ ಇರುತ್ತೆ. ಸೊ ಬನ್ನಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಎಂತ ಗಮ್ಮಂತ ಗೊತ್ತಾ? ಈ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿತ್ತು. ಯಾವ್ದಾದ್ರು ಸ್ಟೇಡಿಯಂಗೆ ಹೋಗ್ಬೇಕು ಇವಾಗ ಮಣ್ಣಿನ ಸ್ಮೆಲ್ ಕೂರಕ್ಕೆ. ಅಲ್ವಾ ಮೇಡಮ್? ಸರ್, ಮೇಲ್ಗಡೆ ಬನ್ನಿ. ಬನ್ನಿ ಮೇಡಮ್, ಈ ಕಡೆ ಬನ್ನಿ.
ಹಾ.
ಅವರು ತಗೊಂಡ್ರು.
ಅದು ಖಾರ ಬರುತ್ತೆ, ಸ್ವಲ್ಪ ಸ್ವಲ್ಪ ಖಾರ ಇದೆ.
ಒಂದೆರಡು ಬಜ್ಜಿ ತಕತ್ನಿ ಹೀರಕ್ಕ.
ಪಾರ್ಸಲ್ ಇಲ್ಲ.
ಯಾರು ಹೊಸದಾಗಿ? ಏನು?
ನೋಡಲ್ವಲ್ಲ ಯಾರು ಅಂತ.
ಮಾನಸ, ಮಾನಸ. ಹೌದು ಹೌದು.
T8898. ನೋಡಿದ್ರಲ್ಲ ಫ್ರೆಂಡ್ಸ್, ಮಳೆ ಜೊತೆ ಬಿಸಿ ಬಿಸಿಯಾದಂತಹ ಬಜ್ಜಿ ಗಿರ್ಮಿಟ್ ಎಲ್ಲ ಎಷ್ಟು ಸಖತ್ತಾಗಿತ್ತು ಗೊತ್ತಾ? ಸೊ ನಂಗಂತೂ ಸಿಕ್ಕಾಪಟ್ಟೆ ಖಾರ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಸ್ವೀಟ್ನ ತೊಗೊಂಡ್ರು, ಕಡಲೆಕಾಯಿ ಮಿಠಾಯಿ. ಅದು ಕೂಡ ತುಂಬ ಸ್ವೀಟಾಗಿ ಚೆನ್ನಾಗಿತ್ತು. ನನಗಂತೂ ಖಾರ ಖಾರ ಅನ್ನಿಸ್ತಾಯಿತ್ತು. ಆಹಾ, ಸಖತ್ ಟೇಸ್ಟಿಯಾಗಿತ್ತು.